ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, Dharmasthala ಕೇಸ್ಗೆ ಸಂಬಂಧಪಟ್ಟ ಹಾಗೆ ಒಂದು ಕಡೆಯಿಂದ SIT ತನಿಖೆ ಮುಂದುವರಿತಾ ಇದೆ, ಮತ್ತೊಂದು ಕಡೆಯಿಂದ ನಡೆಯಬಾರದಂತಹ ಘಟನೆ ನಡೆದು ಹೋಗಿಬಿಟ್ಟಿದೆ. ಪ್ರತಿಯೊಬ್ಬರೂ ಕೂಡ ಖಂಡಿಸಲೇಬೇಕಾಗಿರುವಂತಹ ಘಟನೆ ಇದು. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಅಲ್ಲಿ ಸಾಕಷ್ಟು ಮಂದಿ ಯೂಟ್ಯೂಬರ್ಗಳು ವರದಿಯನ್ನ ಪ್ರಸಾರ ಮಾಡ್ತಿದ್ದಾರೆ. ಅಂತಹ ಯೂಟ್ಯೂಬರ್ಗಳ ಮೇಲೆ ಒಂದಷ್ಟು ಗೂಂಡಾಗಳು ಬಂದು ಹಲ್ಲೆ ನಡೆಸಿದ್ದಾರೆ, ಮನಸ್ಸಿಗೆ ಬಂದ ಹಾಗೆ ಥಳಿಸಿದ್ದಾರೆ, ಅವರ ಕ್ಯಾಮ್ರಾವನ್ನ ಸಂಪೂರ್ಣವಾಗಿ ಪುಡಿಗಟ್ಟುವಂತ ಕೆಲಸವನ್ನ ಮಾಡಿದ್ದಾರೆ. ಏನಾಯ್ತು ಅನ್ನೋದನ್ನ ವಿವರಿಸ್ತಾ ಹೋಗ್ತೀನಿ. ಅದಾದ ಬಳಿಕ ಒಂದಷ್ಟು ವಿಚಾರವನ್ನ ಈ ವಿಡಿಯೋದಲ್ಲಿ ಗಮನಿಸ್ತಾ ಹೋಗೋಣ. ಒಂದಷ್ಟು ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ನಾನು ಕ್ಲಾರಿಟಿಯನ್ನು ಕೊಡ್ತಾ ಹೋಗ್ತೀನಿ. ಬಂಧುಗಳೇ, ಇವತ್ತಾಗಿದ್ದೇನಪ್ಪಾ ಅಂದ್ರೆ ಬಿಗ್ ಬಾಸ್ ಖ್ಯಾತಿಯ ರಜತ್ ಅವರು soujanya ಮನೆಗೆ ಅಂತ ಆಗಮಿಸಿದ್ರು. ಆ ಸಂದರ್ಭದಲ್ಲಿ ಅವರು soujanya ಮನೆಗೆ ಹೋಗುವಂತ ದಾರಿ, ಅಂದ್ರೆ ಪಾಂಗಳಕ್ಕೆ ಹೋಗುವಂತ ದಾರಿ ಅಂತ ಒಂದು ಪ್ರದೇಶ ಇದೆ. ಅಲ್ಲಿದ್ದಾಗ ಈ KUDLA rampage ಚಾನಲ್ನ ಅಜಯ್ ಅವರಲ್ಲಿಗೆ ಬರ್ತಾರೆ, ಸಂಚಾರಿ ಸ್ಟುಡಿಯೋ ಚಾನೆಲ್ನ ವಿಜಯ್ ಅವರು, ಅದೇ ರೀತಿಯಾಗಿ ಯುನೈಟೆಡ್ ಮೀಡಿಯಾ ಚಾನೆಲ್ನ ಅಭಿಷೇಕ್, ಹಾಗೆ ಕುಡ್ಲಾ ರ್ಯಾಂಪೇಜ್ನ ಕ್ಯಾಮ್ರಾ ಪರ್ಸನ್ ಒಬ್ರು ಅಲ್ಲಿರ್ತಾರೆ. ಅವರು ರಜತ್ ಅವರನ್ನ ಮಾತಾಡಿಸ್ತಾ ಇರ್ತಾರೆ. ಮಾತಾಡಿಸುವ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಜೀಪ್ನಲ್ಲಿ, ಆಟೋನಲ್ಲಿ, ದೊಡ್ಡ ದೊಡ್ಡ ಕಾರ್ಗಳಲ್ಲಿ ಒಂದಷ್ಟು ಮಂದಿ ಗೂಂಡಾಗಳು ಬಂದು ನಿಂತ್ಕೊಳ್ತಾರೆ. ದಯವಿಟ್ಟು ಕ್ಷಮಿಸಿ, ನಾನು ಅವರನ್ನ ಗೂಂಡಾಗಳು ಅಂತ ಈ ಸಂದರ್ಭದಲ್ಲಿ ಕರೀಲೇಬೇಕಾಗತ್ತೆ. ಯಾರು ಇನ್ನೊಬ್ಬರ ಮೇಲೆ ಕೈ ಹಾಕ್ತಾರೋ, ಯಾರು ಇನ್ನೊಬ್ಬರು ಹೊಡೆಯೋದಿಕ್ಕೆ ಮುಂದಾಗ್ತಾರೋ, ಕಾನೂನಿನ ಅವಕಾಶಗಳಿದ್ದರೂ ಕೂಡ ಕೈಯನ್ನ ಎತ್ತೋದಿಕ್ಕೆ ಯಾರು ಹೋಗ್ತಾರೋ ಅದು ಯಾರೇ ಆಗಿರ್ಲಿ, ಅವರನ್ನ ನಾವು ಗೂಂಡಾಗಳು ಅಂತ ಕರೀಲೇಬೇಕಾಗತ್ತೆ. ಬರ್ತಾರಂತೆ. ಬರ್ತಾ ಇದ್ದ ಹಾಗೆ ಅಲ್ಲಿ ಪ್ರತ್ಯಕ್ಷದರ್ಶಿಗಳು ವಿವರಿಸುವಂತ ಪ್ರಕಾರ, ಅದೇ ರೀತಿಯಾಗಿ ಬಿಗ್ ಬಾಸ್ ಖ್ಯಾತಿಯ ರಜತ್ ಅವರನ್ನು ಕೂಡ ನಾನು ಮಾತಾಡಿಸ್ದೆ ಈ ವಿಚಾರಕ್ಕೆ ಸಂಬಂಧಪಟ್ಟಾಗ ಏನಾಗಿದ್ದು ಅಂತ ಹೇಳಿ. ಅವರು ಕೂಡ ಅದನ್ನು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ರು ಏನಾಯ್ತು ಅಂತ ಹೇಳಿ. ಮಾತಾಡಿಸುವ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಬರ್ತಾರೆ. ಬಂದು ಅಲ್ಲಿದ್ದಂಥ ಯೂಟ್ಯೂಬರ್ಸ್ಗಳ ಜೊತೆಗೆ ವಾಗ್ವಾದವನ್ನ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ನೀವು ಕ್ಷೇತ್ರದ ಹೆಸರನ್ನ ಹಾಳು ಮಾಡ್ತಾ ಇದ್ದೀರಿ, ಹಾಗೆ ಹೀಗೆ ಅಂತೇಳಿ. ಅಂದ್ರೆ ನಾನು ಬಳಸ್ತಾ ಇದ್ದೀನ ಪದ ಸೌಮ್ಯವಾಗಿರುವಂತ ಪದ, ಈ ರೀತಿಯಾಗಿ ಬಳಸಿಲ್ಲ. ಅವ್ರು ಯಾವ ರೀತಿಯಾಗಿ ಪದವನ್ನ ಬಳಸಿರ್ತಾರೆ ಅನ್ನೋದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಾಗಿರುತ್ತೆ. ಆ ರೀತಿಯಾಗಿ ಪದವನ್ನ ಬಳಸೋದಕ್ಕೆ ಶುರು ಮಾಡ್ಕೊಳ್ತಾರೆ. ಹಾಗೆ ಬರ್ತಾ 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 ಮುಗಿಬೀಳೋಕೆ ಶುರು ಮಾಡ್ಕೊಳ್ತಾರೆ. ಒಂದು ಕಡೆಯಿಂದ ಕ್ಯಾಮ್ರಾದಲ್ಲಿ ವಿಡಿಯೋ ರೆಕಾರ್ಡ್ ಆಗ್ತಾ ಇರುತ್ತೆ. ಆ ಕ್ಯಾಮ್ರಾಗೆ ಕೈ ಅಡ್ಡ ಹಾಕ್ತಾರೆ, ಕ್ಯಾಮ್ರಾವನ್ನ ಪುಡಿ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಯಾವುದೇ ವಿಡಿಯೋ ರೆಕಾರ್ಡ್ ಆಗ್ತಾ ಇಲ್ಲ ಅನ್ನೋದನ್ನ ಕನ್ಫರ್ಮ್ ಮಾಡ್ಕೊಳ್ತಾ ಇದ್ದ ಹಾಗೆ, ಮತ್ತೊಮ್ಮೆ ಸ್ಪಷ್ಟವಾಗಿ ಹೇಳ್ತೀನಿ, ಅಂತೆ ಕಂತೆ ಊಹಾಪೋಹದ ಕಥೆಯಲ್ಲ, ಪ್ರತ್ಯಕ್ಷದರ್ಶಿಗಳು ಇದಕ್ಕೆ ಸಂಬಂಧಪಟ್ಟ ಹಾಗೆ ಬಹಳ ಸ್ಪಷ್ಟವಾದಂತಹ ವಿವರಣೆಯನ್ನು ಕೊಟ್ಟಿದ್ದಾರೆ. ಜೊತೆಗೆ ಬಿಗ್ ಬಾಸ್ ಖ್ಯಾತಿಯ ರಜತ್ ಅವರು ಸುಳ್ಳು ಹೇಳಬೇಕು ಅನ್ನೋದಿಲ್ಲ, ಅವರಿಗೆ ಇದರಿಂದ ಆಗಬೇಕಾಗಿದ್ದು ಏನೂ ಕೂಡ ಇಲ್ಲ, ಅವರು ಕೂಡ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಆ ಸಂದರ್ಭದಲ್ಲಿ ಮನಸ್ಸಿಗೆ ಬಂದ ಹಾಗೆ ಹೊಡೆದು ಬಿಟ್ಟಿದ್ದಾರೆ ಅಲ್ಲಿದ್ದಂಥ ಯೂಟ್ಯೂಬರ್ಸ್ಗಳಿಗೆ. ಓರ್ವ ಯೂಟ್ಯೂಬರ್ ಅನ್ನ ಚರಂಡಿಗೆ ಹಾಕಿ ಅಲ್ಲಿ ಹೊಡೆಯುವಂತ ಕೆಲಸವನ್ನ ಮಾಡಿದ್ದಾರೆ.
ಮೂವರಿಗೆ ಪೆಟ್ಟಾಗಿದೆ. ಅದರಲ್ಲಿ ಒಬ್ಬ ಯೂಟ್ಯೂಬರ್ಗೆ ಸ್ವಲ್ಪ ಜಾಸ್ತಿಯ ಇಂಜುರಿ ಆಗಿದೆ. ತಕ್ಷಣ ಅವರನ್ನ ಖಾಸಗಿ ಆಸ್ಪತ್ರೆಯೊಂದಕ್ಕೆ ದಾಖಲಿಸಿ ಇದೀಗ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಇದು ಅಲ್ಲಿ ಆಗಿದ್ದದು. ಓರ್ವ ವ್ಯಕ್ತಿಯನ್ನ ಮಾತಾಡಿಸುವ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಒಂದಷ್ಟು ಜನ ಬಂದು ಹೊಡಿತಾರೆ ಬಡಿತಾರೆ ಅಂದ್ರೆ ಏನ್ ಹೇಳಬೇಕು ಅಂತ ಅಲ್ಲಿ ಪ್ರತ್ಯಕ್ಷದರ್ಶಿ ಒಬ್ರು ಒಂದು ಮಾತನ್ನ ಹೇಳ್ತಾ ಇದ್ರು. ಸರ್, ಅದು ಹಗಲು ಜನ ಓಡಾಡುವಂತಹ ಪ್ರದೇಶ, ನಾನು ಆ ಪ್ರದೇಶವನ್ನು ನೋಡಿದ್ದೇನೆ, ಸಾಕಷ್ಟು ಪ್ರವಾಸಿಗರು ಬರ್ತಾರೆ, ಪ್ರತಿ ನಿಮಿಷಕ್ಕೊಂದು ವೆಹಿಕಲ್ಸ್ಗಳು ಓಡಾಡ್ತಾನೆ ಇರ್ತವೆ, ಅಂದ್ರೆ ಅಷ್ಟರ ಮಟ್ಟಿಗೆ ಜನ ಇರ್ತಾರೆ. ಆ ಸಂದರ್ಭದಲ್ಲಿ ಹಾಡ ಹಗಲೇ ಜನ ಇದ್ದಾಗಲೇ ಈ ರೀತಿಯಾಗಿ ಗೂಂಡಾಗಳು ಬಂದುಬಿಟ್ಟು ಹೊಡಿತಾರೆ, ಹಲ್ಲೆ ಮಾಡ್ತಾರೆ, ಮನಸ್ಸಿಗೆ ಬಂದ ಹಾಗೆ ಥಳಿಸ್ತಾರೆ ಅಂದ್ರೆ ಇದು ಯಾವ ವ್ಯವಸ್ಥೆ, ಏನಾಗ್ತಿದೆ ಒಂದು ಕೂಡ ಅರ್ಥ ಆಗ್ತಿಲ್ಲ. ಒಂದಷ್ಟು ಜನ ಪ್ರಶ್ನೆ ಮಾಡ್ತಾ ಇದ್ರು, ನೀವು ಸುಖ ಸುಮ್ಮನೆ ಅಲ್ಲಿ ಭಯ ಮತ್ತೊಂದು ಮಗದೊಂದು ಎನ್ನುವ ರೀತಿಯಲ್ಲಿ ಹೊರಗಡೆ ಸ್ಪ್ರೆಡ್ ಮಾಡ್ತಾ ಇದ್ದೀರಿ ಎನ್ನುವ ರೀತಿಯಲ್ಲಿ. ಇದೆಲ್ಲವನ್ನು ಕೂಡ ನೋಡಿದಾಗ ಅದೆಲ್ಲ ಸುಳ್ಳು ಅಂತ ಈಗ ಅನ್ಸೋದಿಲ್ಲ. ಅಂದ್ರೆ ಅಲ್ಲಿ ತುಂಬಾ ಜನ ಹೇಳ್ತಾ ಇದ್ರಲ್ಲ, ಆ ವಾತಾವರಣದಲ್ಲಿ ಭಯ ಇದೆ, ಅಲ್ಲಿ ಮಾತಾಡೋದಕ್ಕೆ ಭಯ ಆಗುತ್ತೆ, ಮಾತಾಡಿದ್ರೆ ಇನ್ನೇನೋ ಆಗುತ್ತೆ ಎನ್ನುವಂತ ಅಂಜಿಕೆ ಇದೆ ಎನ್ನುವಂತ ರೀತಿಯಲ್ಲಿ ಇಂಥದ್ದೆಲ್ಲವನ್ನು ಕೂಡ ನೋಡಿದಾಗ ಆ ಮಾತಿಗೆ ಪುಷ್ಟಿ ನೀಡುವ ರೀತಿಯಲ್ಲಿದೆ, ಅಥವಾ ಆ ಮಾತು ನಮ್ಮೆಲ್ಲರಿಗೂ ಕೂಡ ಸತ್ಯ ಅಂತ ಅನ್ಸತ್ತೆ. ಇದು ಅಲ್ಲಿ ಆಗಿದ್ದಂತ ಘಟನೆ. ಹಗಲಿನ ಸಂದರ್ಭದಲ್ಲಿ ಈ ರೀತಿಯಾಗಿ ಬಂದು ಹೊಡಿತಾರೆ, ಕೈ ಎತ್ತುತ್ತಾರೆ ಅಂದ್ರೆ ಏನ್ ಹೇಳ್ಬೇಕು ಹೇಳಿ? ಅದು ಕೂಡ ಪುಣ್ಯಕ್ಷೇತ್ರದ ತಟದಲ್ಲಿ, ಜಗತ್ತಿನಾದ್ಯಂತ ಭಕ್ತರು ಬರುವಂತಹ ಒಂದು ಪ್ರದೇಶದಲ್ಲಿ ಪ್ರವಾಸಿಗರ ಎದುರುಗಡೆ ಈ ರೀತಿಯಾಗಿ ಹೊಡೆಯೋದಕ್ಕೆ ಮುಂದಾಗ್ತಾರೆ ಅಂದ್ರೆ ಈ ಕ್ಷೇತ್ರದ ಹೆಸರನ್ನ ಯೂಟ್ಯೂಬರ್ಗಳು ಹಾಳು ಮಾಡ್ತಾ ಇಲ್ಲ, ಕ್ಷೇತ್ರದ ಹೆಸರನ್ನ ಇವರೆಲ್ಲರೂ ಕೂಡ ಸೇರ್ಕೊಂಡು ಹಾಳು ಮಾಡ್ತಾ ಇದ್ದಾರೆ. ಈ ರೀತಿಯಾಗಿ ಅಲ್ಲಿಗೆ ಹೋದಂತ ಸಂದರ್ಭದಲ್ಲಿ ಯೂಟ್ಯೂಬರ್ಗಳ ಮೇಲೆ ಹಲ್ಲೆ ಆಗಿದೆ, ಹೊಡೆದಿದ್ದಾರೆ ಎನ್ನುವಂತ ಸುದ್ದಿ ಈಗ ಎಲ್ಲ ಕಡೆಗಳಲ್ಲೂ ಕೂಡ ಬರೋದಕ್ಕೆ ಶುರುವಾಗಿದೆಯಲ್ಲ. ಏನಾಗುತ್ತೆ ಹೇಳಿ ಕ್ಷೇತ್ರದ ಹೆಸರು? ಅಲ್ಲಿಗೆ ಹೋದಾಗ ಹೊಡಿತಾರಂತೆ, ಅಲ್ಲಿ ಹೋದಾಗ ಬಡಿತಾರಂತೆ, ಥಳಿಸ್ತಾರಂತೆ, ಈ ರೀತಿಯಾಗಿ ಆಗುತ್ತೆ. ಕ್ಷೇತ್ರದ ಹೆಸರನ್ನ ಇನ್ಯಾರು ಹಾಳು ಮಾಡ್ತಿಲ್ಲ, ಇವರೆಲ್ಲರೂ ಕೂಡ ಹಾಳು ಮಾಡ್ತಾ ಇದ್ದಾರೆ. ಈ ವಿಚಾರವನ್ನ ಸ್ಥಳೀಯ ಪೊಲೀಸರು ಗಂಭೀರವಾಗಿ ತೆಗೆದುಕೊಳ್ಳಬೇಕು. ಈಗಾಗಲೇ ಪೊಲೀಸರಿಗೆ ದೂರು ಕೊಡೋದಕ್ಕೆ ಹೋಗಿದ್ದಾರೆ, ಸ್ವಲ್ಪ ಹೊತ್ತಿಗೆ ದೂರು ಕೂಡ ದಾಖಲಾಗುತ್ತೆ, ಅದಾದ ಬಳಿಕ FIR ಆಗುತ್ತೆ ಏನು ಅಂತ ಕಾದು ನೋಡಬೇಕಾಗಿದೆ. FIR ಆಗಲೇಬೇಕಾಗತ್ತೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ. ಇಂಥದ್ದೊಂದು ಆಗ್ರಹವನ್ನ ಮುಂದಿಡ್ಲೇಬೇಕಾಗತ್ತೆ. ಇದನ್ನೆಲ್ಲ ಹೇಗೆ ಸಹಿಸ್ಕೊಳ್ಳೋಕೆ ಸಾಧ್ಯ ಆಗುತ್ತೆ ಹೇಳಿ? ನಾನು ಹೇಳೋದು, ಈ ಯೂಟ್ಯೂಬರ್ಗಳ ಬಗ್ಗೆ ಏನಾದರೂ ಆಕ್ಷೇಪ ಇತ್ತು ಅಂತ ಇಟ್ಕೊಳ್ಳಿ, ಕ್ಷೇತ್ರದ ಹೆಸರನ್ನ ಹಾಳು ಮಾಡ್ತಿದ್ದಾರೆ ಅಂತ ಅವ್ರಿಗೆ ಅನಿಸ್ತು ಅಂತ ಇಟ್ಕೊಳ್ಳಿ, ಕಾನೂನು ರೀತಿಯಲ್ಲಿ ಹೋರಾಟ ಮಾಡೋದಕ್ಕೆ ಅವಕಾಶ ಇದೆ. ಈ ರೀತಿಯಾಗಿ ನಮ್ಮ ಭಾವನೆಗೆ ಧಕ್ಕೆ ತರ್ತಿದ್ದಾರೆ ಅಂತ ಸ್ಟೇಷನ್ ಹೋಗೊಂದು ದೂರು ಕೊಡಬಹುದು, ಪೊಲೀಸರ ಮೂಲಕ ಕ್ರಮಕ್ಕೆ ಆಗ್ರಹಿಸಬಹುದು. ಪೊಲೀಸರು ದೂರು ತಗೊಂಡಿಲ್ಲ ಅಂತಂದ್ರೆ ಪೊಲೀಸ್ ಸ್ಟೇಷನ್ ಮುಂದೆನೆ ಪ್ರತಿಭಟನೆ ಕೊಡೋದಕ್ಕೆ ಅವರಿಗೆ ಅವಕಾಶ ಇದೆ, ಅಥವಾ ಏನ್ ಬೇಕಾದ್ರೂ ಮಾಡೋದಕ್ಕೆ ಅವಕಾಶ ಇದೆ. ಈ ರೀತಿಯಾಗಿ ಕಾನೂನಿನ ಅವಕಾಶಗಳು ಇದ್ದಂತ ಸಂದರ್ಭದಲ್ಲೇ ಕಾನೂನನ್ನು ಕೈಗೆತ್ಕೊಳ್ತೀವಿ, ಹೊಡಿತೀವಿ, ಬಡಿತೀವಿ ಅಂದ್ರೆ ಏನ್ ಕತೆ? ಮುಂದೆ ಆಗಬೇಕಾಗಿದ್ದು ಏನು ಅಂತ ಹೇಳ್ತೀನಿ ಕೇಳಿ. ಆ ಗೂಂಡಾಗಳು ಯಾರು ಅನ್ನೋದನ್ನ ಪತ್ತೆ ಹಚ್ಚಬೇಕು, ಗೂಂಡಾಗಳ ಹಿಂದೆ ಯಾರಿದ್ದಾರೆ ಅನ್ನೋದು ಗೊತ್ತಾಗಬೇಕು, ಈ ಗೂಂಡಾಗಳಿಗೆ ನಿರ್ದೇಶನವನ್ನ ಕೊಟ್ಟವರು ಯಾರು ಎನ್ನುವಂತ ವಿಚಾರವೂ ಕೂಡ ಬಹಿರಂಗ ಆಗಬೇಕು. ಸ್ವಯಂ ಪ್ರೇರಿತವಾಗಿ ಬಂದ್ರ ಅಥವಾ ಯಾರಾದ್ರೂ ಇವರನ್ನ ಕಳಿಸ್ಕೊಟ್ರ, ಯಾರಾದ್ರೂ ಚೂ ಬಿಟ್ರ, ಯಾರಾದ್ರೂ ಇವರಿಗೆ ನಿರ್ದೇಶನವನ್ನ ಕೊಟ್ರ, ಎಲ್ಲ ವಿಚಾರವೂ ಕೂಡ ಬಯಲಾಗಬೇಕಾಗತ್ತೆ. ಬಂಧುಗಳೇ, ಒಂದು ವಿಚಾರವನ್ನ ಅರ್ಥ ಮಾಡ್ಕೊಳ್ಳಿ. Dharmasthala ಅನ್ನೋದು ಅದು ಯಾರಿಗೋ ಸೀಮಿತವಾಗಿರುವಂತ ಪ್ರದೇಶ ಅಲ್ಲ ಅದು, ಅಥವಾ ಯಾರಿಗೋ ಸೇರಿರುವಂತ ಪ್ರದೇಶ ಅಲ್ಲ ಅದು. ಅದು ನಮ್ಮ ರಾಜ್ಯದ ಆಸ್ತಿ, ನಮ್ಮ ರಾಜ್ಯದ ಹೆಮ್ಮೆಯ ಕ್ಷೇತ್ರ ಅದು, ನಮ್ಮ ರಾಜ್ಯದ ಪುಣ್ಯ ಕ್ಷೇತ್ರ ಅದು, ನಮ್ಮೆಲ್ಲರ ಭಕ್ತರಿಗೆ ಸೇರಿದಂತ ಕ್ಷೇತ್ರ ಅದು. ಅಲ್ಲಿ ನಮಗೆ ಹೋಗೋದಿಕ್ಕಾಗೋದಿಲ್ಲ, ಯಾವುದೋ ಒಂದು ವಿಚಾರವನ್ನ ವರದಿ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂದ್ರೆ ಏನರ್ಥ ಇದು? ಹಿಂದೆ ಆದಂತ ಬೆಳವಣಿಗೆಯನ್ನು ನೀವೆಲ್ಲರೂ ಕೂಡ ಗಮನಿಸಿದ್ರಿ. ನೀವು ಸುದ್ದಿಯನ್ನ ಪ್ರಸಾರ ಮಾಡುವ ಹಾಗಿಲ್ಲ ಅಂತ ಹೇಳಿ ಕೋರ್ಟ್ ಮೂಲಕ ಗ್ಯಾಗ್ ಆರ್ಡರ್ ಅನ್ನ ತರಲಾಯಿತು. ಅದಕ್ಕೊಂದಷ್ಟು ಮಂದಿಯಿಂದ ಆಕ್ಷೇಪ ವ್ಯಕ್ತವಾಯಿತು. ನಾವು ಕೂಡ ಸುಪ್ರೀಂ ಕೋರ್ಟ್ ಹೋಗಿದ್ವಿ, KUDLA rampage channel ಅವರು ಹೈಕೋರ್ಟ್ ಹೋಗಿದ್ರು. ಆ ಗ್ಯಾಗ್ ಆರ್ಡರ್ ಅನ್ನ ತೆರವುಗೊಳಿಸುವಂತ ಕೆಲಸವನ್ನ ಕೋರ್ಟ್ ಈಗಾಗಲೇ ಆಗಿದೆ. ಅಂದ್ರೆ ನಾವೆಲ್ಲರೂ ಕೂಡ ಕೇಳಿದ್ದೇನು, ಬಾಯಿ ಮುಚ್ಚಿಸುವಂತ ಕೆಲಸವನ್ನ ಮಾಡಬೇಡಿ, ಈ ರೀತಿಯಾಗಿ ಏನೋ ಒಂದು ತನಿಖೆ ಆಗ್ತಿದೆ ಅಂದಾಗ ಅದನ್ನ ಜನರ ಗಮನಕ್ಕೆ ತರ್ತೀವಿ ಎನ್ನುವಂತ ಮಾತನ್ನ ನಾವೆಲ್ಲರೂ ಕೂಡ ಹೇಳಿದ್ವಿ. ಅಂದ್ರೆ ಒಂದು ಕಡೆಯಿಂದ ಕೋರ್ಟ್ ಮೂಲಕ ಬಾಯಿ ಮುಚ್ಚಿಸುವಂತ ಕೆಲಸ ಆಯ್ತು. ಅದಾದ ಬಳಿಕ ಈ ರೀತಿಯಾಗಿ ಒಂದಷ್ಟು ಜನ ಗೂಂಡಾಗಳು ಬಂದು ಹಲ್ಲೆ ಮಾಡ್ತಾರೆ ಅಂದ್ರೆ ಸ್ಪಷ್ಟವಾಗಿ ಗೊತ್ತಾಗ್ಬೇಕು, ಯಾರಾದ್ರೂ ಕಳಿಸ್ಕೊಟ್ರ ಅಥವಾ ಅವರೇ ಸ್ವಯಂ ಪ್ರೇರಿತವಾಗಿ ಬಂದ್ರ ಅಥವಾ ನಮ್ಮ ಊರಿನ ಹೆಸರು ಹಾಳಾಗ್ತಿದೆ, ಊರಿಗೆ ಇನ್ನೇನೋ ಆಗ್ತಿದೆ ಅನ್ನುವಂಥ ಪ್ರೀತಿಯಿಂದ ಬಂದ್ರ, ಎಲ್ಲಾ ವಿಚಾರಗಳು ಕೂಡ ಬಟಾಬೈಲಾಗ್ಬೇಕಾಗತ್ತೆ, ಜನರ ಮುಂದೆ ಬಹಿರಂಗ ಆಗಬೇಕಾಗತ್ತೆ. ತುಂಬಾ ಜನ ವಾದ ಮಾಡ್ತಾ ಇದ್ರು, ಇಲ್ಲ ರೀ ಅಂಥದ್ದೇನೂ ಆಗಲ್ಲ, ಯೂಟ್ಯೂಬರ್ಗಳು ಆರಾಮಾಗಲು ಓಡಾಡಬಹುದು, ಏನು ಬೇಕಾದ್ರೂ ಮಾಡಬಹುದು ಎನ್ನುವಂಥ ರೀತಿಯಲ್ಲಿ. ಈ ರೀತಿಯಾಗಿ ಹಲ್ಲೆ ಮಾಡೋದಕ್ಕೆ ಬಂದ್ಬಿಟ್ರೆ, ಥಳಿಸೋದಕ್ಕೆ ಬಂದ್ಬಿಟ್ರೆ ಏನು ಕತೆ ಹೇಳಿ? ನಾನು ಅದನ್ನೇ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ. ಅವ್ರಿಗೆ ಏನಾದರೂ ಆಕ್ಷೇಪ ಇತ್ತು, ಇವ್ರ ಸುದ್ದಿ ಬಗ್ಗೆ ಅವರಿಗೆ ಬೇಸರ ಇತ್ತು ಅಂತ ಆದ್ರೆ ಸೀದಾ ಹೋಗಿ ಪೊಲೀಸ್ ಠಾಣೆಯಲ್ಲಿ ದೂರು ಕೊಡೋದಕ್ಕೆ ಅವಕಾಶ ಇದೆ, ಏನು ಬೇಕಾದ್ರೂ ಮಾಡೋದಕ್ಕೆ ಅವಕಾಶ ಇದೆ. ಹಾಗೆ ಇವರೆಲ್ಲರೂ ತುಂಬಾ ಜನರ ಆಕ್ಷೇಪ ಏನಪ್ಪಾ ಅಂದ್ರೆ Dharmasthala ಎನ್ನುವಂಥ ಪದ ಪ್ರಯೋಗಕ್ಕೆ ಸಂಬಂಧಪಟ್ಟಾಗ ಇವರೆಲ್ಲರ ಆಕ್ಷೇಪ. ನಾನು ಅದಕ್ಕೊಂದಷ್ಟು ಸ್ಪಷ್ಟನೆಯನ್ನ ಕೊಡಬೇಕಾಗಿದೆ. ಬಂಧುಗಳೇ, ಹೌದು, Dharmasthala ಅಂತ ಇಲ್ಲಿ ಅನಿವಾರ್ಯವಾಗಿ ಬಳಸಲೇಬೇಕಾಗಿದೆ. ನನಗೂ ಒಮ್ಮೊಮ್ಮೆ ಸಂಕಟ ಆಗತ್ತೆ, ಯಾಕಂದ್ರೆ Dharmasthala ಅಂದಾಗ ನಾನು ಆಗುಂಬೆ ಭಾಗದವನಾದಂಥ ಕಾರಣಕ್ಕಾಗಿ ನಾನು ಬಾಲ್ಯದಿಂದಲೂ ಕೂಡ ಪೂಜಿಸ್ತಾ ಇದ್ದಂಥ ಕ್ಷೇತ್ರ ಅದು, ನಮ್ಮ ಕುಟುಂಬ ಪೂಜಿಸ್ತಾ ಇದ್ದಂಥ ಕ್ಷೇತ್ರ ಅದು, ನಮ್ಮೆಲ್ಲರಿಗೂ ಕೂಡ ಹೆಮ್ಮೆ ಇದೆ. ಅದು ಪುಣ್ಯ ಕ್ಷೇತ್ರ ಅನ್ನೋದ್ರ ಬಗ್ಗೆ ಯಾವುದೇ ಭಿನ್ನಾಭಿಪ್ರಾಯ ಆಗಲಿ, ಯಾವುದೇ ಆಕ್ಷೇಪ ಆಗಲಿ ಅಂಥದ್ದೇನೂ ಕೂಡ ಇಲ್ಲ. ಅದು ನಿಜವಾಗ್ಲೂ ಒಂದು ಪುಣ್ಯ ಭೂಮಿ, ಪುಣ್ಯ ಕ್ಷೇತ್ರ ಅದು. ಪುಣ್ಯ ಕ್ಷೇತ್ರದ ಬಗ್ಗೆ ಯಾರ ಆಕ್ಷೇಪವೂ ಕೂಡ ಇಲ್ಲ. ಆದ್ರೆ ಆ ಪುಣ್ಯಕ್ಷೇತ್ರ ಇರೋದು Dharmasthala ಎನ್ನುವಂಥ ಗ್ರಾಮದಲ್ಲಿ. ಆ Dharmasthala ಗ್ರಾಮದಲ್ಲಿ 7,000ಕ್ಕೂ ಅಧಿಕ ಜನಸಂಖ್ಯೆ ಇದೆ. ಸಾಕಷ್ಟು ವ್ಯಾಪಾರಿಗಳಿದ್ದಾರೆ, ಬದುಕು ಕಟ್ಕೊಂಡವರಿದ್ದಾರೆ, ಗ್ರಾಮಸ್ಥರಿದ್ದಾರೆ. ಅದೇ ಪುಣ್ಯಕ್ಷೇತ್ರದ ಭಾಗದಲ್ಲೇ ಒಂದಷ್ಟು ಘಟನೆಗಳೆಲ್ಲವೂ ಕೂಡ ಆಗಿದೆ. ಪದ್ಮಲತಾ ಪ್ರಕರಣ, ವೇದವಲ್ಲಿ ಪ್ರಕರಣ, ಡಬಲ್ ಮರ್ಡರ್ ಪ್ರಕರಣ, soujanya ಪ್ರಕರಣ. ಈಗ ಓರ್ವ ಸಾಕ್ಷಿದಾರನು ಕೂಡ ಅದೇ Dharmasthala ಕ್ಷೇತ್ರದ ಆಸುಪಾಸಿನಲ್ಲಿ ಅಥವಾ ವಾತಾವರಣದಲ್ಲಿ ಒಂದಷ್ಟು ದೇಹವನ್ನ ಹೂತಾಕಿದ್ದೇನೆ ಎನ್ನುವ ರೀತಿಯಲ್ಲಿ ಆತ ಹೇಳ್ತಿದ್ದಾನೆ. ಹೀಗಂದಾಗ ನಾವು Dharmasthala ಅನ್ನೋದೇ ಇನ್ನೇನ್ ಹೇಳೋದಕ್ಕೆ ಸಾಧ್ಯ ಆಗತ್ತೆ? ನೇತ್ರಾವತಿ ನದಿ ದಡದಲ್ಲಿ ಅಂತ ಹೇಳಿದ್ರೆ ಜನಕ್ಕೆ ಅರ್ಥ ಆಗಲ್ಲ. ಜನಕ್ಕೆ ಅರ್ಥ ಆಗಬೇಕು ಅಂದ್ರೆ Dharmasthala ಗ್ರಾಮದಲ್ಲಿ ಇಂತಿಂತ ಇನ್ಸಿಡೆಂಟ್ ಆಗಿತ್ತು ಅಂತಲೇ ಜನರ ಗಮನಕ್ಕೆ ತರಬೇಕಾಗತ್ತೆ. ಹಾಗೆ ನಮ್ಮೆಲ್ಲರಿಗೂ ಕೂಡ ಇರುವಂತ ಬೇಸರದ ಸಂಗತಿ ಅಂದ್ರೆ ಆ ಪುಣ್ಯಕ್ಷೇತ್ರಕ್ಕೆ ಇಡೀ ಜಗತ್ತೇ ನಡ್ಕೊಳ್ತಾರೆ. ಅಂಥದ್ರಲ್ಲಿ ಪುಣ್ಯಕ್ಷೇತ್ರದ ಆಸುಪಾಸಿನಲ್ಲಿ ಆದಂತ ಒಂದಷ್ಟು ಇನ್ಸಿಡೆಂಟ್ಗಳಿಗೆ ನ್ಯಾಯ ಸಿಕ್ಕಿಲ್ಲ. ಇದನ್ನ ಜನರ ಮುಂದೆ ಇಡ್ತಾ ಇದ್ದೀವಿ, ಧರ್ಮಸ್ಥಳದ ಇಂಥದ್ದೊಂದು ಆಗಿತ್ತು ಅಂತ ಹೇಳಿ.
ಈಗ ಅದನ್ನೇ ಜನರ ಮುಂದೆ ಇಡಬಾರ್ದು ಅಂತ ಹೇಳಿಬಿಟ್ರೆ ಅಥವಾ ಆ ಪದವನ್ನ ಬಳಸಬಾರ್ದು ಅಂತ ಆಗ್ಬಿಟ್ರೆ ಏನ್ ಹೇಳ್ಬೇಕು ಹೇಳಿ? ಹೌದು, ಈ Dharmasthala ಅಂತಿದ್ದ ಹಾಗೆ ತಕ್ಷಣ ನಮ್ಗೆ ನೆನಪಾಗೋದು ಕ್ಷೇತ್ರ, ಕ್ಷೇತ್ರ ಅಂತಿದ್ದಾಗೆ ತಕ್ಷಣಕ್ಕೆ ನೆನಪಾಗೋದು Dharmasthala. ಅದೆಲ್ಲವೂ ಕೂಡ ನಾನು ಒಪ್ಕೊಳ್ತೀನಿ. ಆದ್ರೆ ಆ ಪದವನ್ನ ಬಳಸೋದು ಅನಿವಾರ್ಯ ಆಗಿದೆ. ಅದನ್ನ ಅರ್ಥ ಮಾಡ್ಕೊಳ್ಬೇಕು. ನಿಮ್ಗೆ ಏನಾದ್ರೂ ಆಕ್ಷೇಪ ಇತ್ತು ಅಂದ್ರೆ ನಾನು ಮತ್ತೆ ಮತ್ತೆ ಹೇಳೋದು, ಕಾನೂನಿನ ಅವಕಾಶ ಇದೆ, ಕಾನೂನು ರೀತಿಯಲ್ಲಿ ಫೈಟ್ ಮಾಡಿ, ಅದಕ್ಕೊಂದಷ್ಟು ಜನ ಉತ್ತರವನ್ನ ಕೊಡೋದಕ್ಕೂ ಕೂಡ ರೆಡಿ ಇರ್ತಾರೆ. ಅದನ್ನು ಬಿಟ್ಟು ಈ ರೀತಿಯ ಹೊಡೆಯೋದಿಕ್ ಬಂದ್ರೆ, ಥಳಿಸೋದಿಕ್ ಬಂದ್ಬಿಟ್ರೆ ನೀವು ಯೋಚನೆ ಮಾಡಿ, ಈ ರೀತಿಯ ಒಂದು ಗೂಂಡಾಗಳ ತಂಡ ಹೊಡೆಯೋದಿಕ್ ಬಂತು ಅಂತ ಇಟ್ಕೊಳ್ಳಿ, ಈ ಕಡೆಯವರು ಕೂಡ ರೊಚ್ಚಿಗೆದ್ದು ಇವರು ಕೂಡ ಅದನ್ನು ತಿರುಗೇಟು ಕೊಟ್ರು ಅಂತ ಇಟ್ಕೊಳ್ಳಿ, ಪರಿಸ್ಥಿತಿ ಹೇಗಾಗ್ಬೇಡ, ಆ ವಾತಾವರಣ ಹೇಗೆ ಹಾಳಾಗ್ಬೇಡ, ಪ್ರವಾಸಿಗರ ಮುಂದೆ ಪರಿಸ್ಥಿತಿ ಏನಾಗ್ಬೇಡ ಹೇಳಿ. ಜಗತ್ತಿನಾದ್ಯಂತ ಸುದ್ದಿ ಆಗೋದಕ್ಕೆ ಶುರುವಾಗುತ್ತೆ. ಎರಡು ತಂಡಗಳ ನಡುವೆ ಹೊಡೆದಾಟ ಬಡದಾಟ ಅಂತದೇನಾದ್ರೂ ಆಯ್ತು ಅಂತ ಆದ್ರೆ ಅಲ್ಲಿಯ ವಾತಾವರಣವೇ ಕಲುಷಿತ ಆಗಿ ಹೋಗ್ಬಿಡುತ್ತೆ, ಪುಣ್ಯಕ್ಷೇತ್ರದ ವಾತಾವರಣವೇ. ಅದನ್ನ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಎಲ್ಲಾ ಸಂದರ್ಭದಲ್ಲೂ ಇವರು ಹೊಡೆದ ತಕ್ಷಣ ಹೊಡೆಸ್ಕೊಂಡು ಎಲ್ಲರೂ ಸುಮ್ಮನೆ ಇರೋದಿಲ್ಲ, ತಿರುಗೇಟನ್ನು ಕೊಡೋದಕ್ಕೆ ಒಂದಷ್ಟು ಜನ ಮನ್ಸು ಮಾಡ್ತಾರೆ. ಹಾಗೇನಾದ್ರೂ ಕೊಟ್ರು ಅಂದ್ರೆ ಪರಿಸ್ಥಿತಿ ಹೇಗಾಗ್ಬೇಡ, ವಾತಾವರಣವೇ ಹಾಳಾಗಿ ಹೋಗ್ಬಿಡುತ್ತೆ. ನೋಡೋಣ ಮುಂದೆ ಏನ್ ಬೆಳವಣಿಗೆ ಆಗುತ್ತೆ ಅಂತ ಹೇಳಿ. ಇದನ್ನ ಪ್ರತಿಯೊಬ್ಬರು ಖಂಡಿಸಲೇಬೇಕು, ಇದಕ್ಕೊಂದು ಆಕ್ಷೇಪ ವ್ಯಕ್ತವಾಗಲೇಬೇಕಾಗತ್ತೆ, ಪೊಲೀಸರು ಪ್ರಕರಣವನ್ನ ದಾಖಲಿಸಿಕೊಳ್ಳಲೇಬೇಕಾಗತ್ತೆ, ಆ ಗೂಂಡಾಗಳ ವಿರುದ್ಧ ಕ್ರಮ ತೆಗೆದುಕೊಳ್ಳಲೇಬೇಕಾಗತ್ತೆ. ಒಂದು ವೇಳೆ ಏನಿಸುತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕೆ.